ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅತ್ತೆ ನನ್ನನ್ನು ಒಂದು ರೂಮಿಗೆ ಕರೆದುಕೊಂಡು ಹೋಗಿ, ವೃದ್ಧಿ ನೀನು ವಿಶ್ರಾಂತಿ ತಗೋಮ್ಮ ಎಂದರು. ನಾನು ಸರಿ ಎಂದು ತಲೆಯಾಡಿಸಿದೆ. ಮನೆಯಲ್ಲಿ ಕೂಡು ಕುಟುಂಬದಲ್ಲಿ ಬೆಳೆದ ನನಗೆ ಯಾಕೋ ಅಲ್ಲಿ ಒಂಟಿ ಆದೆ ಎಂದನಿಸಿತು. ಅವರು ತಾಯಿ ತಂದೆಗೆ ಒಬ್ಬನೇ ಮಗ. ಅವರಿಗೆ ಅಕ್ಕ ತಂಗಿ ಅಣ್ಣ ತಮ್ಮ ಯಾರೂ ಇಲ್ಲ. ಅವರಿಗೆ ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲರೂ ಇದ್ದು ಅವರಿಗೆಲ್ಲ ಮದುವೆಯಾಗಿ ಈಗ ಪುಟ್ಟ ಮಕ್ಕಳು ಇರುತ್ತಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು ಎಂದು ಅನಿಸದೇ ಇರಲಿಲ್ಲ. ಹೀಗೆ ಏನೋ ಯೋಚನೆಯಲ್ಲಿದ್ದ ನನ್ನನ್ನು ಎಚ್ಚರಿಸಿದು ಅವರ ದನಿ. ಸುಸ್ತಾಗಿದೆಯಾ ಕಂದ, ಸ್ವಲ್ಪ ಹೊತ್ತು ಮಲ್ಕೋ. ಯಾಕೋ ಅವರನ್ನು ಕಾಣುವಾಗ ನನಗೆ ನನ್ನ ಅಮ್ಮನ ನೆನಪಾಗುತ್ತಿತ್ತು. ಅಮ್ಮ, ನಾನು ನಿಮ್ಮ ತೊಡೆಯ ಮೇಲೆ ಸ್ವಲ್ಪ ಹೊತ್ತು ಮಲಗ್ಲಾ ಎಂದು ಅವರನ್ನು ಕೇಳಿದೆ. ಅವರು ಒಂದು ಕ್ಷಣ ಭಾವುಕರಾದರು ಎಂದನಿಸಿತು. ಅವರ ಕಣ್ಗಳಲ್ಲಿ ನೀರು ತುಂಬಿತ್ತು. ಮುಖದಲ್ಲಿ ಸಂತೋಷ ಮಿಶ್ರಿತ ನೋವು. ಬಹುಶಃ ಅವರು ಯಾವುದೋ ನೋವಿನಲ್ಲಿರಬೇಕು. ಅದಕ್ಕೇನಂತೆ, ಬಾ ಮಲಗು ಎಂದವರು ನನ್ನನ್ನು ಅವರ ತೊಡೆಯ ಮೇಲೆ ಮಲಗಿಸಿ ತಲೆ ಸವರುತ್ತಿದ್ದರು. ಅದೇನೋ ಜಾದು ಇದೆ ಅವರಲ್ಲಿ. ನನಗೆ ಅವರ ತೊಡೆ ಮೇಲೆ ಮಲಗಿದ ತಕ್ಷಣ ನಿದ್ದೆ ಆವರಿಸಿತು. ಮತ್ತೆ ಎಚ್ಚರವಾದಾಗ ರಾತ್ರಿ 8 ಗಂಟೆ. ತುಂಬ ಹೊತ್ತು ಮಲಗಿಬಿಟ್ಟೆ ಎಂದು ಎದ್ದಾಗ ಅವರಿನ್ನೂ ಕುಳಿತೇ ಇದ್ದರು. ಕ್ಷಮಿಸಿಮ್ಮ, ನಿಮಗೆ ಕಾಲು ನೋವಾಯಿತೇನೋ, ನಾನು ತುಂಬ ಹೊತ್ತು ಮಲಗಿಬಿಟ್ಟೆ, ಸಾರಿ ಎಂದೆ ಮುಜುಗರದಿಂದ. ಅದಕ್ಕೆ ಯಾಕಮ್ಮ ಕ್ಷಮೆ ಕೇಳ್ತಿದ್ಯಾ, ನಾನೇ ತಾನೇ ನಿನಗೆ ನನ್ನ ತೊಡೆ ಮೇಲೆ ಮಲ್ಕೋ ಅಂತ ಪರ್ಮಿಷನ್ ಕೊಟ್ಟಿದ್ದು ಎಂದರು. ವೃದ್ಧಿ ಬಾಮ್ಮ ಊಟ ಮಾಡುವ, ವಿದ್ಯಾ ನೀನು ಬಾ ಊಟಕ್ಕೆ ಎಂದು ಅತ್ತೆ ನನ್ನನ್ನು ಮತ್ತು ಅವರನ್ನು ಊಟಕ್ಕೆ ಕರೆದರು. ಅವರ ಹೆಸರು ವಿದ್ಯಾ ಅಂತ ತಿಳಿಯಿತು. ಈ ಹೆಸರು ಎಲ್ಲಿಯೋ ಕೇಳಿದ ಹಾಗಿದೆಯಲ್ಲ ಎಂದು ಎಷ್ಟು ಯೋಚಿಸಿದರೂ ಆ ಕ್ಷಣ ಮೆದುಳಿಗೆ ಹೊಳೆಯಲಿಲ್ಲ. ಎಲ್ಲರೂ ಜೊತೆಯಲ್ಲಿ ಕುಳಿತು ಊಟ ಮಾಡಿದೆವು. ಅದಾದ ಬಳಿಕ ಅತ್ತೆ ನನ್ನ ಹತ್ರ ಬಂದು, ಇಲ್ಲಿ ಸೀರೆ ಉಡಬೇಕು ಅಂತ ರೂಲ್ಸ್ ಏನೂ ಇಲ್ಲ, ನಿನಗೆ ಇಷ್ಟ ಇರುವ ಬಟ್ಟೆ ಹಾಕ್ಬೋದು ಎಂದರು. ಅದನ್ನು ಕೇಳಿ ನನಗೆ ತುಂಬ ಖುಷಿಯಾಯಿತು. ಮನೆಯಲ್ಲಿ ದಿನಪೂರ್ತಿ ಸೀರೆಯಲ್ಲಿ ಓಡಾಡುವುದಂದರೆ ಕಷ್ಟ. ಬೇಗ ಫ್ರೆಶ್ ಆಗಿ ಬಂದು ಕುರ್ತಾ ಮತ್ತು ಲೆಗಿಂಗ್ಸ್ ಧರಿಸಿದೆ. ಅತ್ತೆ ನನ್ನ ಕೈಗೆ ಹಾಲಿನ ಗ್ಲಾಸ್ ಕೊಟ್ಟು ನನ್ನನ್ನು ಅವರ ರೂಮಿನ ತನಕ ಬಿಟ್ಟರು. ವೃದ್ಧಿ, ಇವತ್ತಿಂದ ನಿನ್ನ ಹೊಸ ಜೀವನ ಪ್ರಾರಂಭವಾಗುತ್ತದೆ. ನಂಗೊತ್ತು ನಿಮಗಿಬ್ಬರಿಗೂ ಪರಸ್ಪರ ಅರ್ಥ ಮಾಡಿಕೊಳ್ಳಲು ಹೆಚ್ಚು ಸಮಯ ಸಿಗಲಿಲ್ಲ. ಮೊದಮೊದಲು ಯಾವುದಾದ್ರೂ ವಿಷಯದಲ್ಲಿ ಭಿನ್ನಾಭಿಪ್ರಾಯ ಬಂದರೆ ಅಥವಾ ಯಾವುದಾದ್ರೂ ವಿಷಯಕ್ಕೆ ಅವನು ಕೋಪ ಮಾಡಿಕೊಂಡ್ರೆ ಬೇಜಾರು ಮಾಡ್ಕೋಬೇಡಮ್ಮ. ಆದಷ್ಟು ಬೇಗ ಇಬ್ಬರು ಪರಸ್ಪರ ಅರಿತುಕೊಳ್ಳಿ, ಬಳಿಕ ನಿಮ್ಮ ಹೊಸ ಜೀವನ ಶುರು ಮಾಡಿ ಎಂದರು ಅತ್ತೆ. ನಾನು ಸರಿ ಎಂದು ಅವರ ಆಶೀರ್ವಾದ ಪಡೆದು ರೂಮಿನೊಳಗೆ ಹೋದೆ. ಅವರು ಲ್ಯಾಪ್ಟಾಪ್ ಹಿಡಿದು ಏನೋ ಕೆಲಸ ಮಾಡುತ್ತಿದ್ದರು.
ಬಂದ್ಯಾ, ಇವತ್ತು ನೀನು ತುಂಬ ಸುಸ್ತಾಗಿರ್ತೀಯ, ಮಲ್ಕೋ, ಗುಡ್ ನೈಟ್ ಎಂದರು ತಲೆ ಎತ್ತದೆಯೇ. ಅದು ಹಾಲು ಎಂದೆ. ಅದಕ್ಕೆ ಅವರು ನಗುತ್ತಾ, ನನಗೆ ಹಾಲು ಕುಡಿಯುವ ಅಭ್ಯಾಸ ಇಲ್ಲ, ನೀನು ಹಾಲು ಕುಡಿದು ಮಲಗು ಎಂದರು. ನನಗೆ ನಿಜವಾಗಲೂ ತುಂಬ ಆಯಾಸವಾಗಿತ್ತು. ಅವರು ಹೇಗಿದ್ದರೂ ಮಲಗಲು ಹೇಳಿದರಲ್ವಾ, ಬೇರೇನೂ ಯೋಚಿಸದೆ ಹಾಲು ಕುಡಿದು ಮಲಗಿದೆ. ಬೆಳಗ್ಗೆ ಎಚ್ಚರವಾಗಿ ಕಣ್ಣು ತೆರೆದಾಗ ನಾನು ಈಗ ನನ್ನ ಅಮ್ಮನ ಮನೆಯಲ್ಲಿಲ್ಲ, ಗಂಡನ ಮನೆಯಲ್ಲಿದ್ದೇನೆ ಎಂಬುದು ನೆನಪಾಯಿತು. ನಿನ್ನೆ ರಾತ್ರಿ ಆಯಾಸದಿಂದ ಬೇಗ ಮಲಗಿದ್ದೆ. ರೂಮ್ ಸರಿಯಾಗಿ ನೋಡಿರಲಿಲ್ಲ. ಮೊದಲು ಫ್ರೆಶ್ ಆಗಿ ಬರೋಣ, ಬಳಿಕ ರೂಮ್ ನೋಡಿದ್ರಾಯಿತು ಎಂದುಕೊಂಡೆ. ರಾತ್ರಿ ಅವರು ಸೋಫಾದಲ್ಲಿ ಕುಳಿತು ಕೆಲಸ ಮಾಡುತ್ತಿದ್ದರು. ಅಲ್ಲಿ ಈಗ ಒಂದು ತಲೆದಿಂಬು ಮತ್ತು ಮಡಚಿಟ್ಟ ಬೆಡ್ಶೀಟ್ ಇತ್ತು. ಅಂದರೆ ರಾತ್ರಿ ಅವರು ಸೋಫಾದಲ್ಲಿಯೇ ಮಲಗಿರಬೇಕು. ಬಹುಶಃ ನನಗಿಂತ ಬೇಗ ಎದ್ದು ಹೊರಗಡೆ ಹೋಗಿರಬಹುದು. ಬೇಗ ಫ್ರೆಶ್ ಆಗಿ ಬಂದು ರೂಮ್ ನೋಡಿದೆ. ಗೋಡೆಯಲ್ಲಿ ಹಾಕಿದ ಸುಂದರವಾದ ಒಂದು ಮಗುವಿನ ಪೇಂಟಿಂಗ್ ನನ್ನ ಮನಸೆಳೆಯಿತು. ಅದನ್ನು ಮುಟ್ಟಿ ನೋಡುತ್ತಿದ್ದೆ. ಆಗ ನನ್ನ ಕೈ ತಪ್ಪಿ ಅದು ಕೆಳಗೆ ಬಿತ್ತು. ಯಾರಾದರೂ ಬರುವ ಮೊದಲು ಅದನ್ನು ತೆಗೆದು ಸರಿಯಾದ ಸ್ಥಳದಲ್ಲಿ ಇಡುವ ಎಂದುಕೊಂಡೆ. ಇನ್ನೇನು ಆ ಪೇಂಟಿಂಗ್ ಇಡಬೇಕು ಎನ್ನುವಷ್ಟರಲ್ಲಿ ಆ ಪೇಂಟಿಂಗ್ ಇದ್ದ ಜಾಗದಲ್ಲಿ ಗೋಡೆ ಏನೋ ವ್ಯತ್ಯಾಸವಾಗಿ ಕಾಣಿಸಿತು. ಅದನ್ನು ಮುಟ್ಟಿ ನೋಡಿದೆ. ಸಾಧಾರಣ ಗೋಡೆಯಂತೆ ಇರಲಿಲ್ಲ. ಅದನ್ನು ಎಡದಿಂದ ಬಲಕ್ಕೆ ತಳ್ಳಿದಾಗ ಅದು ತೆರೆಯಿತು. ಆಗ ಒಂದು ಬಾಗಿಲು ಕಾಣಿಸಿತು. ಎಷ್ಟು ಪ್ರಯತ್ನ ಪಟ್ಟರೂ ಆ ಬಾಗಿಲು ತೆರೆಯಲಾಗಲಿಲ್ಲ. ಹೆಚ್ಚು ಹೊತ್ತು ರೂಮಿನಲ್ಲಿ ಇರುವುದು ಸರಿಯಲ್ಲ ಎಂದನಿಸಿ ಆ ಪೇಂಟಿಂಗನ್ನು ಸ್ವಸ್ಥಾನದಲ್ಲಿ ಇರಿಸಿ ನಾನು ಕೆಳಗೆ ಹೋದೆ. ಮಾವ ನ್ಯೂಸ್ ಪೇಪರ್ ಓದುತ್ತಾ ಕುಳಿತಿದ್ದರು. ನಾನು ಗುಡ್ ಮಾರ್ನಿಂಗ್ ಮಾವ ಎಂದೆ. ಅವರು ಪ್ರತಿಯಾಗಿ ಗುಡ್ ಮಾರ್ನಿಂಗ್ ಮಗಳೇ, ಹೊಸ ಮನೆ, ತೊಂದರೆ ಏನೂ ಆಗಿಲ್ಲ ತಾನೇ ಎಂದು ಕೇಳಿದರು. ಇಲ್ಲ ಮಾವ, ತೊಂದರೆ ಏನೂ ಆಗಿಲ್ಲ ಎಂದು ಅಡುಗೆ ಕೋಣೆಯತ್ತ ನಡೆದೆ. ಅತ್ತೆ ಚಪಾತಿ ಮಾಡುತ್ತಿದ್ದರು. ಗುಡ್ ಮಾರ್ನಿಂಗ್ ಅತ್ತೆ ಎಂದೆ. ಅವರು ಗುಡ್ ಮಾರ್ನಿಂಗ್ ಎಂದು ಕಾಫಿ ಕೊಡ್ಲಾ ಎಂದು ಕೇಳಿದರು. ಈಗ ಏನು ಬೇಡ ಅತ್ತೆ, ನಾನು ನೀರು ಕುಡಿದೆ, ನಾನು ಚಪಾತಿ ಮಾಡ್ತೇನೆ ಕೊಡಿ ಎಂದೆ. ಬೇಡಮ್ಮ, ನಾನು ಮಾಡ್ತೇನೆ, ನೀನು ಕೂತ್ಕೋ ಎಂದರು ಅತ್ತೆ. ಪರವಾಗಿಲ್ಲ, ನನಗೆ ಇದೆಲ್ಲ ಮಾಡಿ ಅಭ್ಯಾಸ ಇದೆ ಎಂದು ನಾನು ಚಪಾತಿ ಮಾಡತೊಡಗಿದೆ. ತದನಂತರ ಅತ್ತೆ ಹತ್ರ ಸಾರಿ ಅತ್ತೆ, ನಾನಿವತ್ತು ಏಳೋದು ತಡವಾಯಿತು ಎಂದು ಕ್ಷಮೆ ಕೇಳಿದೆ. ನನಗೆ ಇಲ್ಲಿ ಬೇರೇನು ಕೆಲಸ ಇದೆ, ಹೊತ್ತು ಹೋಗಬೇಕಲ್ಲ, ನೀನು ನಿಧಾನವಾಗಿ ಏಳು, ಪರವಾಗಿಲ್ಲ ಎಂದರು. ಆಗ ಅಮ್ಮ ಹೇಳಿದ ಮಾತು ನೆನಪಾಯಿತು. ಇನ್ಮುಂದೆ ಅತ್ತೆ ಮಾವನೇ ನಿನಗೆ ಅಪ್ಪ ಅಮ್ಮ. ಹೆಸರಿಗೆ ಅತ್ತೆ ಮಾವ ಎಂದು ಕರೆದರು ಮನಸ್ಸಲ್ಲಿ ನನ್ನ ತಂದೆ ತಾಯಿ ಅಂತಲೇ ಅಂದ್ಕೊಳ್ತಿದ್ದೆ ನಾನು ಅವರನ್ನು. ಅವರು ಅಷ್ಟೇ ನನ್ನನ್ನು ಸೊಸೆಯಂತೆ ಅಲ್ಲ, ಮಗಳಂತೆ ಕಾಣುತ್ತಿದ್ದರು. ಚಪಾತಿಗೆ ಆಲೂಗಡ್ಡೆ ಪಲ್ಯ ಅತ್ತೆ ಅದಾಗಲೇ ತಯಾರಿಸಿದ್ದರು. ಚಪಾತಿ ಬೇಯಿಸಿದ ಬಳಿಕ ಡೈನಿಂಗ್ ಟೇಬಲ್ನಲ್ಲಿ ಇಟ್ಟೆ. ನಾನು, ಅತ್ತೆ, ಮಾವ ಮೂವರು ತಿಂಡಿ ತಿನ್ನಲು ಕುಳಿತೆವು. ಆದರೆ ಅವರನ್ನು ಕಾಣಲಿಲ್ಲ. ರೂಮಿನಲ್ಲೂ ಇರಲಿಲ್ಲ, ಈಗ ತಿಂಡಿಗೂ ಇಲ್ಲ. ಎಲ್ಲಿ ಹೋದರು ಇವರು ಎಂದು ಯೋಚಿಸುತ್ತಿರುವಾಗ ನನ್ನ ಮನಸ್ಸಿನ ಮಾತು ಅತ್ತೆಗೆ ಕೇಳಿತು ಎಂಬಂತೆ ಅವರು, ಅವನಿಗೆ ಬೆಳಗ್ಗೆ ಸ್ಟೇಷನ್ನಿಂದ ಫೋನ್ ಬಂದಿತ್ತಮ್ಮ, ಅದಕ್ಕೆ ಅವನು ಆಗಲೇ ಹೋದ. ನೀನು ಒಳ್ಳೆ ನಿದ್ದೆಯಲ್ಲಿದ್ದೆ, ಅದಕ್ಕೆ ನಿನ್ನನ್ನು ಎಬ್ಬಿಸಲಿಲ್ಲ. ನೀನು ಅವನಿಗೆ ಕಾಯಬೇಡ, ತಿಂಡಿ ತಿನ್ನು ಎಂದರು ಅತ್ತೆ. ಮದುವೆಯಾದ ಮರುದಿನವೇ ಕೆಲಸಕ್ಕೆ ಹೋದ ಎಂದು ದಯವಿಟ್ಟು ಬೇಜಾರು ಮಾಡ್ಕೋಬೇಡಮ್ಮ, ಅವನ ಕೆಲಸವೇ ಅಂಥದ್ದು, ಏನು ಮಾಡೋದು ಎಂದರು ಮಾವ. ಅವರು ನನಗೆ ಹೇಳದೆ ಹೋಗಿದ್ದು ಬೇಸರವಾಗಿದ್ದರೂ ಅತ್ತೆ ಮಾವನ ಮುಂದೆ ಅದನ್ನು ತೋರಗೊಡಲಿಲ್ಲ. ಯಾಕೋ ತಿಂಡಿ ತಿನ್ನಬೇಕು ಅನಿಸ್ಲಿಲ್ಲ, ಆದರೆ ಹಾಗೆ ಎದ್ದು ಹೋದರೆ ಅತ್ತೆ ಮಾವಂಗೆ ಬೇಸರ ಆಗಬಹುದು ಎಂದು ಸ್ವಲ್ಪ ತಿಂದು ಅಲ್ಲಿಂದ ಎದ್ದು ರೂಮಿಗೆ ಹೋದೆ. ನನ್ನ ನೋಟ ಆ ಮಗುವಿನ ಪೇಂಟಿಂಗ್ ಕಡೆಯೇ ಇತ್ತು. ಮೊದಲು ರೂಮಿನ ಬಾಗಿಲನ್ನು ಹಾಕಿ ನಂತರ ಆ ಪೇಂಟಿಂಗ್ ತೆಗೆದು ಅವರ ರಹಸ್ಯ ಕೋಣೆಯೊಳಗೆ ಹೋಗಲು ಏನಾದರೂ ದಾರಿ ಇದೆಯಾ ಎಂದು ನೋಡಿದೆ. ಆದರೆ ಆ ಬಾಗಿಲು ತೆರೆಯಲಾಗಲಿಲ್ಲ. ಬಹುಶಃ ಅವರು ಕೇಸಿನ ವಿಷಯವಾಗಿ ಆ ರೂಮ್ ಉಪಯೋಗಿಸ್ತಿರ್ಬೋದು. ಅವರ ಕೇಸಿಗೆ ಸಂಬಂಧಪಟ್ಟ ವಿಷಯಗಳು, ಸಂಗ್ರಹಿಸಿದ ಸಾಕ್ಷಿ ದಾಖಲೆಗಳು ಅಲ್ಲಿರಬಹುದು ಎಂದುಕೊಂಡೆ. ಆಗ ನನ್ನ ಮೊಬೈಲ್ಗೆ ಒಂದು ಸಂದೇಶ ಬಂತು. ಹಾಯ್, ಏನು ಮಾಡ್ತಿದ್ಯಾ? ಇವತ್ತು ನನಗೆ ಸ್ಟೇಷನ್ಗೆ ಬರದೆ ಬೇರೆ ದಾರಿ ಇರಲಿಲ್ಲ, ಸಾರಿ ಎಂದಿತ್ತು. ಆರ್ಯಾರವರು ಸಂದೇಶವನ್ನು ಕಳುಹಿಸಿದ್ದರು. ಈಗಲಾದರೂ ನನ್ನ ನೆನಪಾಯಿತಲ್ಲ ಎಂದು ಸಮಾಧಾನವಾಯಿತು. ನಮ್ಮಿಬ್ಬರ ಮಧ್ಯೆ ಇನ್ನೂ ಪ್ರೀತಿ ಹುಟ್ಟಿಲ್ಲ ನಿಜ, ಆದರೆ ಮದುವೆಯಾಗಿದೆ. ಒಬ್ಬರನ್ನೊಬ್ಬರು ಪರಸ್ಪರ ಅರಿತುಕೊಳ್ಳಬೇಕು. ಕನಿಷ್ಠ ಪಕ್ಷ ಸ್ನೇಹಿತರ ಹಾಗೆ ಇರಬಹುದಲ್ವಾ? ನಾನೊಬ್ಬಳು ಮನೆಯಲ್ಲಿದ್ದೇನೆ ಎಂಬುದನ್ನು ಮರೆತಿದ್ದಾರೆ ಅಂತ ಅಂದುಕೊಂಡು ಮನಸ್ಸಿಗೆ ಬೇಸರವಾಗಿತ್ತು. ಈಗ ಅವರ ಸಂದೇಶ ನೋಡಿದ ಮೇಲೆ ಮನಸ್ಸಿಗೆ ನೆಮ್ಮದಿಯಾಯಿತು. It's okay, no problem ಎಂದು ಅವರ ಸಂದೇಶಕ್ಕೆ ಪ್ರತ್ಯುತ್ತರ ಕಳುಹಿಸಿದೆ. ಆಗ ನನ್ನ ಮೊಬೈಲ್ಗೆ ಒಂದು ಮೇಲ್ ಬಂತು. ಮುಂದುವರೆಯುವುದು.